ಈ ವರ್ಷದ S S L C ಪರೀಕ್ಷೆಗೆ ಹಾಜರಾಗುವ ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನ ಶುಭಾಶಯಗಳನ್ನು ತಿಳಿಸುತ್ತಾ, ತಾವು ಎ- ಎದೆಗುಂದದೆ ತಮ್ಮಲ್ಲಿರುವಂತಹ ಒಂದು ವರ್ಷ ಕಲಿಕೆಯನ್ನು ಸ್ವಲ್ಪ ಸಮರ್ಪಕವಾಗಿ ವಿಚಾರ ಮಾಡಿ ಪರೀಕ್ಷೆ ಬರೆದಲ್ಲಿ ತಾವೆಲ್ಲರೂ ನೂರಕ್ಕೆ ನೂರು ಪಾಸ್ ಆಗೇ ಆಗ್ತೀರ ಅಂತ ಹೇಳಿ ನನ್ನ ಆಶೆ ಇದೆ. ಹಾಗೆಯೇ ಎಲ್ಲ ಶಿಕ್ಷಕರು ತಮಗೀಗಾಗಲೇ ಪಾಠವನ್ನು ಹೇಳಿದ್ದಾರೆ. ತಮಗೆ ಎಲ್ಲ ರೀತಿಯ ಎಕ್ಸ್ಟ್ರಾ ಕೋಚಿಂಗು ಮತ್ತು ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ಬೇಕಂಥೇಳಿ ಈಗಾಗಲೇ ಹಲವಾರು ಬಾರಿ ತಮಗೆಲ್ಲ ತಿಳಿಸಲಾಗಿದೆ. ನಾನು ತಮ್ಮೆಲ್ಲರಿಗೂ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಪರೀಕ್ಷೆ ಅನ್ನೋದು ಜೀವನದಲ್ಲಿ ಬರ್ತಾ ಇರ್ತವೆ, ಜೀವನವೇ ಪರೀಕ್ಷೆ ಅಲ್ಲ. ಹಾಗಾಗಿ ತಾವು ಯಾರೂ ಎದೆಗುಂದ್ಕೊಳ್ಬಾರ್ದು, ಪರೀಕ್ಷೆಯನ್ನು ಎದುರಿಸಬೇಕು ಮತ್ತು ಧೈರ್ಯದಿಂದ ಎದುರಿಸಿ ಪತ್ ಪ- ಪರೀಕ್ಷೆಯನ್ನು ಬರೆದಲ್ಲಿ ತಾವೆಲ್ಲರೂ ಪಾಸ್ ಆಗ್ತಾರೆ ಅಂಥೇಳಿ ನನಗೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ. ಒಂದು ವೇಳೆ ತಾವೇನಾದರೂ ಪ್ರಥಮ ಶೇ ಪ್ರಥಮ ಇದರಲ್ಲಿ ಏನಾದರೂ ಫೇಲ್ ಆದಲ್ಲಿ ತಮಗೆ ಇನ್ನೂ ಎರಡನೇ ಮತ್ತು ಮೂರನೇ ಅವಕಾಶಗಳು ಸಹ ಸರ್ಕಾರದಿಂದ ಅವ- ಲಭ್ಯತೆ ಇರುತ್ತದೆ. ಅದರಲ್ಲಿ ತಾವೆಲ್ಲರೂ ಬರೆದು ಪಾಸ್ ಆಗೇ ಆಗ್ತೀರ ಅಂತ ಹೇಳಿ ನನ್ನ ಆ, ಆಶ್ವಾಸನೆ ಮತ್ತು ನಂಬಿಕೆ, ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ. ಮತ್ತು ಎಲ್ಲರೂ ಚಿಕ್ಕಬಳ್ಳಾಪುರದಲ್ಲಿ ನಾ ತಿಳಿದ ಮಟ್ಟಿಗೆ ನೂ ಶೇಕಡ ತೊಂಬತ್ತರಷ್ಟು ಜನ ಫಸ್ಟ್ ಅಟೆಂಪ್ಟಲ್ಲೇ ಎಲ್ಲರೂ ಪಾಸ್ ಆಗ್ತೀರ ಅಂತ ಹೇಳಿ ಸಹ ನನಗೆ ತುಂಬಾ ವಿಶ್ವಾಸ ಇದೆ. ಯಾಕಂದರೆ ಈಗಾಗಲೇ ನಮ್ಮ ಶಿಕ್ಷಕರು ಮತ್ತು ನಮ್ಮ ಡಿ ಡಿ ಪಿ ಅವರು ತುಂಬ ಶ್ರಮಪಟ್ಟಿದ್ದಾರೆ. ಮಕ್ಕಳು ತಾವು ಸಹ ತಪ್ಪದೇ ಶ್ರಮವನ್ನು ಹಾಕಿ ಪರೀಕ್ಷೆಯನ್ನು ಎದುರಿಸ್ಬೇಕಂತ ಹೇಳಿ ಆಶಿಸ್ತಾ ನನ್ನ ಮಾತು ಮುಗಿಸ್ತೇನೆ.